ಎಸ್, ನಾಳೆ ಸಿದ್ದರಾಮಯ್ಯನವರ ಪಾಲಿಗೆ ಬಿಗ್ ಬಿಗ್ ಡೇ. ಯಾಕೆಂದ್ರೆ ಬೆಳಗ್ಗೆ 10:30ಕ್ಕೆ ಸಿದ್ದರಾಮಯ್ಯನವರ ಭವಿಷ್ಯ ನಿರ್ಧಾರವಾಗುತ್ತೆ. ಮುಡಾ ಕೇಸ್ಗೆ ಸಂಬಂಧಪಟ್ಟಂತೆ ಈ ಒಂದು ತನಿಖೆಯನ್ನ ಸಿಬಿಐಗೆ ಕೊಡಬೇಕಾ ಬೇಡವಾ ಅನ್ನುವ ತೀರ್ಪನ್ನ ನಾಳೆ ಕರ್ನಾಟಕ ಹೈಕೋರ್ಟ್ ಪ್ರಕಟ ಮಾಡಲಿದೆ. ಜನವರಿ 27ರಂದು ತೀರ್ಪನ್ನ ಕಾಯ್ದಿರಿಸಿತ್ತು ಮಾನ್ಯ ಹೈಕೋರ್ಟ್. ನಾಳೆ ಬೆಳಗ್ಗೆ ತೀರ್ಪನ್ನ ನೀಡಲಿದ್ದಾರೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ. ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಗೆ ಪುರಸ್ಕಾರ ಸಿಗುತ್ತಾ ಅಥವಾ ತಿರಸ್ಕಾರ ಆಗುತ್ತಾ ಅನ್ನೋದನ್ನ ನಾಳೆ ನಾವು ನೋಡಬೇಕಾಗಿದೆ. ಸಿಬಿಐಗೆ ಕೊಟ್ಟರೆ ಸಿದ್ದರಾಮಯ್ಯನವರಿಗೆ ಕಂಟಕ ಕಟ್ಟಿಟ್ಟ ಬುತ್ತಿ. ಒಂದು ವೇಳೆ ಏನಾದರೂ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ವಜಾಗೊಳಿಸಿದ್ರೆ ಸಿದ್ದರಾಮಯ್ಯನವರಿಗೆ ಬಿಗ್ ರಿಲೀಫ್ ಸಿಗುತ್ತೆ, ಫುಲ್ ಫ್ರೀ ಆಗ್ತಾರೆ. 5 ವರ್ಷ ಸಿದ್ದರಾಮಯ್ಯನವರನ್ನ ಯಾರು ಅಲುಗಾಡಿಸಕ್ಕಾಗೋದಿಲ್ಲ, ಮುಟ್ಟಕ್ಕಾಗೋದಿಲ್ಲ. ನಾಳಿನ ತೀರ್ಪೇ ನಿರ್ಧರಿಸಲಿದೆ ಸಿದ್ದರಾಮಯ್ಯನವರ ಭವಿಷ್ಯ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಬೇಕಾ ಬೇಡವಾ? ಸಿದ್ದರಾಮಯ್ಯನವರ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ತನಿಖೆ ಸಿಬಿಐಗೆ ಹೋಗುತ್ತಾ ಇಲ್ವಾ? ಸಿಬಿಐ ತನಿಖೆಯನ್ನ ಎದುರಿಸಬೇಕಾ? ಇದೆಲ್ಲವೂ ಸಹ ನಾಳೆ ನಿರ್ಧಾರವಾಗುತ್ತೆ. ಕರ್ನಾಟಕ ಹೈಕೋರ್ಟ್ ಕೊಡುವಂತ ತೀರ್ಪು ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ ನಾಳೆ ಸಿದ್ದರಾಮಯ್ಯನವರ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ 3 ಜನ ಪ್ರಮುಖ ದೂರುದಾರರ ಪೈಕಿ ಸ್ನೇಹಮಯಿ ಕೃಷ್ಣ ಅವರು ಪ್ರಮುಖರು. ಸ್ನೇಹಮಯಿ ಕೃಷ್ಣ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು ಈ ಹಿಂದೆ. ಯಾವ ಕಾರಣಕ್ಕೋಸ್ಕರ ನೀವು ಲೋಕಾಯುಕ್ತ ತನಿಖೆಯನ್ನು ನಡೆಸ್ತಾ ಇದ್ದೀರಾ? ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದ ಮೇಲೆ ತಮಗೆ ನಂಬಿಕೆ ಇಲ್ಲ, ಹೀಗಾಗಿ ತನಿಖೆಯನ್ನ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಇದರ ವಾದ ಪ್ರತಿವಾದವನ್ನ ಆಲಿಸಿರ್ತಕ್ಕಂಥ ನ್ಯಾಯಾಲಯ, ವಿಚಾರಣೆಯನ್ನ ಮುಗಿಸಿರ್ತಕ್ಕಂಥ ಮಾನ್ಯ ನ್ಯಾಯಾಲಯ ತೀರ್ಪನ್ನ ನಾಳೆ ಕಾಯ್ದಿರಿಸಿತ್ತು. ಸೊ ನಾಳೆ ಕರ್ನಾಟಕ ಹೈಕೋರ್ಟ್ ತನ್ನ ತೀರ್ಪನ್ನ ಪ್ರಕಟ ಮಾಡಲಿದೆ. ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ಪುರಸ್ಕಾರ ಮಾಡಿದರೆ ಸಿದ್ದರಾಮಯ್ಯನವರ ಒಂದು ತನಿಖೆ, ಮೂಡ ತನಿಖೆಯನ್ನ ಸಿಬಿಐಗೆ ಕೊಟ್ಟಂತಾಗುತ್ತೆ. ಸಿಬಿಐಗೆ ಹೋದ್ರೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಮತ್ತೊಂದಿಷ್ಟು ಕಟ್ಟಿಟ್ಟ ಬುತ್ತಿ. ಸಿದ್ದರಾಮಯ್ಯನವರು ಸಿಬಿಐ ತನಿಖೆಯನ್ನ ಎದುರಿಸಲೇಬೇಕು. ಸಿದ್ದರಾಮಯ್ಯನವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು ಅಂತ ಪ್ರತಿಪಕ್ಷಗಳ ಆಗ್ರಹ ಬಲವಾಗುತ್ತೆ. ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಪ್ರತಿಪಕ್ಷಗಳು ಬಿಗಿ ಹಠವನ್ನ ಹಿಡಿದು ಕೂತ್ಕೋತಾವೆ. ಸಿದ್ದರಾಮಯ್ಯನವರಿಗೆ ಬೇರೆ ಆಪ್ಷನ್ನೇ ಇರೋದಿಲ್ಲ. ತಮ್ಮ ರಾಜಕೀಯ ಜೀವನದ ಮೇಲೆ ಒಂದು ರೀತಿಗೆ ಮಂಕು ಕವಿದ ಹಾಗೆ ಆಗುತ್ತೆ. ಒಂದು ವೇಳೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನ ವಜಾಗೊಳಿಸಿ ಬಿಟ್ಟರೆ ಸಿದ್ದರಾಮಯ್ಯನವರು ಬಿಗ್ ರಿಲೀಫ್ ಅನ್ನ ಪಡ್ಕೊಳ್ತಾರೆ.
ಸಿದ್ದರಾಮಯ್ಯನವರನ್ನ ಇನ್ನು 5 ವರ್ಷಗಳ ಕಾಲ, ಅಂದ್ರೆ ಇನ್ನು 3.5 ವರ್ಷಗಳೇನಿದಾವೆ ಅವಧಿ, ಈ 3.5 ವರ್ಷಗಳ ಕಾಲ, ಇನ್ನುಳಿದಂತ 3.5 ವರ್ಷಗಳ ಕಾಲ ಅವರನ್ನ ಅಲುಗಾಡಿಸೋದಕ್ಕೆ ಆಗೋದಿಲ್ಲ. ಅವರ ಕುರ್ಚಿ ಬಹಳ ಸ್ಟ್ರಾಂಗ್ ಆಗಿ ಸ್ಥಾಪಿತವಾಗುತ್ತೆ. ಸೊ ಹೀಗಾಗಿ ನಾಳಿನ ಹೈಕೋರ್ಟ್ನ ಭವಿಷ್ಯ, ನಾಳಿನ ಹೈಕೋರ್ಟ್ನ ತೀರ್ಪು ಸಿದ್ದರಾಮಯ್ಯನವರ ಭವಿಷ್ಯವನ್ನ ನಿರ್ಧಾರ ಮಾಡುತ್ತೆ.